ಓಂ ಶ್ರೀ ಲಲಿತಾ ಪರಾಭಟ್ಟಾರಿಕಾಯೈ ನಮಃ. ದೇವಿಯ ಶಕ್ತಿಗಳು ಹಾಗೂ ವ್ಯಕ್ತಿತ್ವಗಳು ಹಲವು. ದೇವಿ ಅರವತ್ನಾಲ್ಕು ಕೋಟಿ ಮಹಾಯೋಗಿನಿಯರಿಂದ ಸೇವಿಸಲ್ಪಟ್ಟಿದ್ದಾಳೆ. ಮಹಾಚತುಷ್ಷಷ್ಟಿ ಕೋಟಿ ಯೋಗಿನಿ ಗಣಸೇವಿತ ಅಂತ ಲಲಿತಾ ಸಹಸ್ರನಾಮ ವರ್ಣಿಸುತ್ತೆ. ಆಕೆಯ ಎಲ್ಲ ಶಕ್ತಿಗಳ ಆಗರವೇ ಶ್ರೀಚಕ್ರ. ಒಂಬತ್ತು ಚಕ್ರಗಳಲ್ಲಿ ಪ್ರತಿಯೊಂದಕ್ಕೂ ದಿವ್ಯ ಮಾತೆಯ ಶಕ್ತಿಯಾದ ತ್ರಿಪುರಾದೇವಿ ಇದ್ದಾಳೆ. ಆಕೆಯ ಹದಿನೈದು ಅಕ್ಷರಗಳ ಮಂತ್ರಕ್ಕೆ ಆಕೆಯ ಹದಿನೈದು ಶಕ್ತಿಗಳು ಅಧಿಪತಿಗಳಾಗಿವೆ. ಒಂದು ಪಕ್ಷಕ್ಕೆ ಹದಿನೈದು ದಿನಗಳು ಸಮನಾದ ಅವುಗಳನ್ನು ತಿಥಿನಿತ್ಯೆಯರು ಅಂತ ಕರೀತಾರೆ. ಇದಲ್ಲದೆ ಸಾಧಕನನ್ನ ಶ್ರೀವಿದ್ಯಾ ಉಪಾಸನೆಯಲ್ಲಿ ಮುನ್ನಡೆಸಲು ಆಕೆಯ ಮೂರು ಮಹಾ ವ್ಯಕ್ತಿತ್ವಗಳು ಇವೆ. ಅದೇ ಬಾಲ ತ್ರಿಪುರ ಸುಂದರಿ, ಮಂತ್ರಿಣಿ ಹಾಗೂ ದಂಡನಾಥ. ನೇರವಾಗಿ ದಿವ್ಯಮಾತೆಯನ್ನೇ ಉಪಾಸಿಸುವವರಿಗೆ ಈ ವ್ಯಕ್ತಿತ್ವಗಳ ಕೃಪೆ ಇದ್ದೇ ಇರುತ್ತೆ. ಆದರೆ ಕೆಲವೊಮ್ಮೆ ಅಭೀಪ್ಸಕನು ನೇರವಾಗಿ ದಿವ್ಯಮಾತೆಯನ್ನೇ ಪೂಜಿಸುವ ಯೋಗ್ಯತೆಯನ್ನು ಹೊಂದದೇ ಇರಬಹುದು. ಅಂತಹ ಸಂದರ್ಭಗಳಲ್ಲಿ ಈ ಮೂರು ವ್ಯಕ್ತಿತ್ವಗಳನ್ನು ಆರಾಧಿಸುವುದರಿಂದ ಶ್ರೀವಿದ್ಯಾ ಮಾರ್ಗಕ್ಕೆ ಪ್ರವೇಶಿಸುವ ಸಿದ್ಧತೆ ದೊರಕುವುದು.